ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಪೂಜ್ಯ ಶ್ರೀ ಶಿವಂ ಗುರುಗಳ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಮಾಡ್ತಾ ನಾನು ಇವತ್ತು ಶಿವ ಪಂಚಾಕ್ಷರ ನಕ್ಷತ್ರ ಮಾಲಿಕಾ ಸ್ತೋತ್ರದ ಬಗ್ಗೆ ಸ್ವಲ್ಪ ಹೇಳೋದಕ್ಕೆ ಬಯಸ್ತೀನಿ. ನಾನು ಅನುಪಮ ನಾಗೇಶ್. ನಾನಿಲ್ಲಿ ಕಳೆದ 3 ತಿಂಗಳಿಂದ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೇನೆ. ಇದು ನಾನು ಮಾಡ್ತಾ ಇರೋ ವಿದ್ಯಾಭ್ಯಾಸದಲ್ಲಿ ಒಂದು ಈ ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರವು ಒಂದು ಬಂದಿದೆ. ಈ ನಕ್ಷತ್ರಮಾಲಾ ಸ್ತೋತ್ರ ನಿಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ನಭೋಮಂಡಲದಲ್ಲಿ ಕೋಟ್ಯಾಂತರ ನಕ್ಷತ್ರಗಳಿದ್ದಾವೆ ಅಂತ. ಆದರೆ ಜ್ಯೋತಿಷ್ಯದಲ್ಲಿ ನಾವು ಗಣನೆಗೆ ತಗೊಳ್ಳೋದು 27 ನಕ್ಷತ್ರಗಳನ್ನು. ಈ 27 ನಕ್ಷತ್ರಗಳಲ್ಲಿ ನಾವು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀವಿ ಅಂತೇಳಿ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಆದರೆ ಅದು ಶುಭವಾದ ನಕ್ಷತ್ರನೋ ಅಶುಭವಾದ ನಕ್ಷತ್ರನೋ ಅಂತ ಗೊತ್ತಿರೋದಿಲ್ಲ. ಹಾಗೆ ಆ ನಕ್ಷತ್ರ ಯಾವ ಗಣಕ್ಕೆ ಬರುತ್ತೆ ಅಂತ ಹೇಳಿ ಗೊತ್ತಿರೋದಿಲ್ಲ. ಅದರಿಂದ ಏನೇನು ಅದನ್ನು ಹೇಗೆ ಸರಿಪಡಿಸ್ಕೋಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಇದನ್ನೆಲ್ಲ ತಿಳ್ಕೊಬೇಕು ಅಂತ ಅಂದರೆ ನಮ್ಮ ಶಿವಂ ಗುರುಕುಲಕ್ಕೆ ಬರ್ಬೋದು. ನಾವು ಒಂದು ಸ್ವಲ್ಪ ಹೇಳಬೇಕು ಅಂತಂದರೆ ಇದಕ್ಕೆ ಪರಿಹಾರವಾಗಿ ನಾವು ಶಿವಪಂಚಾಕ್ಷರ ನಕ್ಷತ್ರ ಮಾಲಿಕಾ ಮಂತ್ರವನ್ನು ನಾವು ಜಪಿಸ್ಬೋದಾಗಿದೆ. ಈ ನಕ್ಷತ್ರ ಮಾಲಿಕೆ ಸ್ತೋತ್ರದಲ್ಲಿ ಬರೋದು ಏನಪ್ಪ ಅಂತಂದರೆ 27 ನಕ್ಷತ್ರಗಳಿಗೆ 27 ನಕ್ಷತ್ರಗಳಿಗೂ ಒಂದೊಂದು ಶ್ಲೋಕ ಬರುತ್ತೆ. ಈ ಒಂದೊಂದು ಶ್ಲೋಕದಲ್ಲೂ ನಾಲ್ಕು ನಾಲ್ಕು ಪಾದಗಳಿವೆ. ಅವುಗಳಲ್ಲಿ ಕೊನೆಯದಾಗಿ ನಮಃ ಶಿವಾಯ ಅಂತ ಶಿವನ್ನ ನಾವು ಜಪಿಸ್ತೀವಿ. ಆದ್ದರಿಂದ 27 ಶ್ಲೋಕಗಳನ್ನು ನಾವು ಜಪಿಸಿದಾಗ 108 ಬಾರಿ ಶಿವನನ್ನು ಕರೆದಂಗೆ ಆಗುತ್ತೆ. ಆ ಪುಣ್ಯ ನಮಗೆ ಬರುತ್ತೆ. ಇದರಿಂದ ಅನಂತವಾದಂತಹ ಪುಣ್ಯವು ನಮಗೆ ಈ ನಕ್ಷತ್ರ ಮಾಲಿಕೆಯನ್ನು ಪಠಿಸೋದ್ರಿಂದ ಬರುತ್ತೆ. ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ಈ ನಕ್ಷತ್ರ ಮಾಲಿಕೆ ಶಿವನ ಮಹತ್ವಗಳನ್ನ ತಿಳಿಸುತ್ತೆ. ಸೊ ನೀವುಗಳು ಅದನ್ನೆಲ್ಲ ತಿಳ್ಕೋಬೇಕು, ಶಿವನ ಗುಣಗಳನ್ನು, ಶಿವ ಕೊಡುವಂತಹ ಪರಿಹಾರಗಳನ್ನು, ಹಾಗೂ ನಮ್ಮ ನಕ್ಷತ್ರ ನಮಗೆ ಶುಭ ಫಲವನ್ನು ಕೊಡುತ್ತೋ ಅಥವಾ ಅಶುಭ ಫಲವನ್ನು ಕೊಡುತ್ತೋ ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ, ಹಾಗೆ ವಿವಾಹದ ಸಮಯದಲ್ಲಿ ಕೂಡ ಕೆಲವೊಮ್ಮೆ ವಧುವರರಿಗೆ ಹೊಂದಾಣಿಕೆ ಬರೋದಿಲ್ಲ, ಆ ನಕ್ಷತ್ರ ಹೊಂದಾಣಿಕೆ ಬರೋದಿಲ್ಲ. ಅಂಥ ಸಮಯದಲ್ಲಿ ಪರಿಹಾರವಾಗಿಯೂ ಕೂಡ ನಾವು ಏನಪ್ಪ ಮಾಡಬೇಕು, ಯಾರು ಎಷ್ಟು ಸರ್ತಿ ಎಷ್ಟು ದಿವಸ ಈ ನಕ್ಷತ್ರ ಮಾಲಿಕೆಯನ್ನು ಪಠಿಸಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ತಿಳ್ಕೊಬೋದಾಗಿದೆ. ಹಾಗೆ ಯಾವ ಶ್ಲೋಕ ಯಾವುದಕ್ಕೆ ಅಂತ ಹೇಳ್ಬಿಟ್ಟು ಯಾವ ಶ್ಲೋಕ ಯಾವ ನಕ್ಷತ್ರಕ್ಕೆ ಯಾರು ಎಷ್ಟು ಬಾರಿ ಪಠಿಸಬೇಕು ಅಂತ ನಾವು ಇದರಿಂದ ತಿಳ್ಕೊಬೋದು. ಎಲ್ಲರೂ ಪೂರ್ಣ ಸ್ತೋತ್ರವನ್ನು ಪಠಿಸುವಂತೆ ಹೇಳೋದಕ್ಕೆ ಸಾಧ್ಯವಿಲ್ಲ, ಯಾಕಂದರೆ ಎಲ್ಲರಿಗೂ ಅಷ್ಟು ಟೈಮ್ ಇರೋದಿಲ್ಲ. ಆದ್ದರಿಂದ ನಾವು ನೋಡಿಕೊಂಡು ಗುರುಗಳು ಹೇಳಿದಂಗೆ ಆ ನಕ್ಷತ್ರದವರು ಆ ಶ್ಲೋಕವನ್ನು ಪಠಿಸಿದರೆ ಸಾಕಾಗುತ್ತೆ. ಸೊ ನಿಮ್ಮ ನಕ್ಷತ್ರ ದೋಷಗಳನ್ನ ಕಳ್ಕೊಳ್ಳೋದಕ್ಕೆ ಮತ್ತು ಗಣದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಶಿವಪಂಚಾಕ್ಷರಿ ಮಂತ್ರವನ್ನು ನೀವು ಕಲ್ತ್ಕೊಳ್ಬೇಕು ಅಂತ ಅನಿಸಿದರೆ ಶಿವಂ ಗುರುಕುಲವನ್ನು ಭೇಟಿ ಮಾಡಿ. ಧನ್ಯವಾದಗಳು.